ದೇಶದಾದ್ಯಂತ ಸಾವಿರಾರು ಭಕ್ತರು ಈ ದೇವಸ್ಥಾನಕ್ಕೆ ಭೇಟಿ ನೀಡಿ ತಮ್ಮ ಕಷ್ಟ ದುಃಖಗಳನ್ನು ವ್ಯಕ್ತಪಡಿಸಿ ತಾಯಿಯ ಆಶೀರ್ವಾದವನ್ನು ಕೇಳ್ತಾರೆ. ತಮ್ಮ ಸಮಸ್ಯೆಗಳಿಂದ ಪರಿಹಾರವನ್ನು ಪಡೆಯುವ ಭರವಸೆಯಿಂದ ಹಲವಾರು ಭಕ್ತರು ಈ ದೇವಸ್ಥಾನಕ್ಕೆ ಸೇರ್ತಾರೆ. ಅಂತಹ ಪುಣ್ಯಕ್ಷೇತ್ರ ಗೌಡಗೆರೆ ಶ್ರೀ ಚಾಮುಂಡೇಶ್ವರಿ ಸನ್ನಿಧಿ.
ಸರ್, ಇಲ್ಲಿ ದೇವಸ್ಥಾನಕ್ಕೆ ಗೌಡಗೆರೆಗೆ ಐದು ವಾರದಿಂದ ಬರ್ತೇವೆ ನಾವು. ನಂಜೀಪುರ. ಆ, ಒಂದು ಒಳ್ಳೆ ಹುಡುಗಿ ಸರ್, ನಮ್ಗೆ ಮದುವೆ ಆಗಿಲ್ಲ, ಅದರಿಂದ ಹುಡುಗಿ ಹುಡುಕ್ತೇವೆ.
ಏನ್ ಸಮಸ್ಯೆ ಇತ್ತು ಅಣ್ಣ?
ಹುಡುಗಿ ಸಿಗಕ್ ಸಲುವಾಗಿ ದರ್ಶನ ಮಾಡಕ್ ಬರ್ತೇವೆ. ಮತ್ತೆ ಎಲ್ಲ ಆರೋಗ್ಯ, ಆಯುಷ್ ಆರೋಗ್ಯ ಕೊಟ್ಟು ಎಲ್ಲರೂ ಕಾಪಾಡ್ಲಿ ಅಂದ್ಬಿಟ್ಟು ಬರ್ತಾ ಇದೀವಿ ಸರ್.
ಈ ಹುಡುಗಿ ವಿಚಾರದಲ್ಲಿ ಒಂದಷ್ಟು ಬೆಳವಣಿಗೆಗಳಾಗಿ
ಹ್ಞೂ ಸರ್, ಆಯ್ತಾ ಇದೆ ಸರ್. ಇವಾಗ ಹೋಗ್ತಾ ಇದ್ದೀವಿ, ಇನ್ನೂ ಸೆಟ್ ಆಗಿಲ್ಲ. ಹ್ಮ್ ಹುಡುಕ್ತಾನೆ ಆಮಿ. ಹ್ಮ್ ಇಲ್ಲಿ ಬಂದ್ಮೇಲೆ ದೇವಿ ಸನ್ನಿಧಿಗೆ ಬಂದ್ಮೇಲೆ ಒಳ್ಳೇದಾಯ್ತಾ ಇದೆ ಸರ್. ಇವಾಗ ನಾವು ಐದು.
ನಾನು ತುಮಕೂರಿಂದ ಬಂದಿದ್ದೀನಿ. ನನ್ನ ಹೆಸರು ಸೌಮ್ಯ ಅಂತ. ಈ ಕ್ಷೇತ್ರ ಬಂದಾಗ ಏನೋ ಒಂಥರ ವೈಬ್ರೇಷನ್ ಆಗದಂಗ ಆಯ್ತು. ನಾವು ಏನೋ ಕೆಲವೊಂದು ಕಷ್ಟಗಳಿತ್ತು, ಅದಕ್ಕೆ ಬಂದಿದೀವಿ. ಅದು ಆ ತಾಯಿಯಿಂದ ಈಡೇರುತ್ತೆ ಅಂತ ತಿಳ್ಕೊಂಡಿದೀವಿ. ಎಲ್ಲರಿಗೂ ಒಳ್ಳೇದಾಗುತ್ತೆ.
ಸರ್ ನಮಸ್ತೆ, ನಾವು ತುಮಕೂರಿಂದ ಬಂದಿದೀವಿ. ನಾನು ಬಿ ಎಸ್ ಎನ್ ಎಲ್ ಆಫೀಸಲ್ಲಿ ವರ್ಕ್ ಮಾಡೋದು. ಇಲ್ಲಿ ಬಂದು ಒಂಥರ ವೈಬ್ರೇಷನ್ ಇದೆ. ತಾಯಿ ಅಮ್ಮನವ್ರನ್ನ ನೋಡಿದ್ಮೇಲೆ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಆಯ್ತು. ಚೆನ್ನಾಗಿದೆ, ಇನ್ನೂ ಚೆನ್ನಾಗ್ ಬರ್ಬೇಕು, ನನ್ಗೆ ಒಳ್ಳೇದಾಗುತ್ತೆ ಅನ್ಕೊಂಡಿದೀನಿ ಸರ್ ಅಮ್ಮನಿಂದ. ಇಷ್ಟೇ.
ಇಂತಹ ಮತ್ತಷ್ಟು ದೇಗುಲಗಳ ದರ್ಶನಕ್ಕಾಗಿ ನೋಡ್ತಾ ಇರಿ ಪಬ್ಲಿಕ್ ವಾಯ್ಸ್, ಇದು ನಿಮ್ಮ ಧ್ವನಿ.